ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇದು ಅಮ್ಮ ಮನೆಯಲ್ಲಿ ಎರಡನೇ ದಿನದ ಹಬ್ಬದ ವಿಡಿಯೋ. ಅಮ್ಮ ಮನೆಯಲ್ಲಿ ಹಿರಿಯರ ಪೂಜೆ ಮಾಡಿರ್ತಾರಲ್ಲ, ಹಿರಿಯರಿಗೆ ಹಾಕಿರೋ ಸೀರೆನ ಮನೆಯಲ್ಲಿ ಮದುವೆ ಆಗಿ ಹೋಗಿರೋ ಹೆಣ್ಮಕ್ಳಿಗೆ ಉಡಿಸಿ ಮಡ್ಲಕ್ಕಿನ ಹಾಕೋ ಸಂಪ್ರದಾಯ ಇರುತ್ತೆ. ಅದೇ ರೀತಿ ನಮ್ಮ ಮನೆಯಲ್ಲೂ ನನಗೆ ಮ ಸೀರೆನ ಉಡಿಸಿ ಮಡ್ಲಕ್ಕಿನ ಹಾಕಿದರು ಇವತ್ತು. ನಾವು ಹಬ್ಬದ ಮಾರನೇ ದಿನ ದೇವಸ್ಥಾನಕ್ಕೆ ಮಂಗಳಾರತಿ ಮಾಡಿಸೋದಕ್ಕೆ ಹೋಗ್ತೀವಲ್ಲ, ಆಗ ನಾವು ದೇವರಿಗೂ ಮಡ್ಲಕ್ಕಿನ ತೊಗೊಂಡೋಗ್ತೀವಿ. ನಾವು ದೇವಸ್ಥಾನಕ್ಕೆ ಹೋಗೋದಕ್ಕೆ ದೇವರಿಗೆ ಮಡ್ಲಕ್ಕಿನ ರೆಡಿ ಮಾಡಿಕೊಂಡು ಹಣ್ಣು ಕಾಯಿನ ರೆಡಿ ಮಾಡ್ಕೊಂಡಿದ್ವಿ. ಹಬ್ಬದ ಮಾರನೇ ದಿನ ಬೆಳಗ್ಗೆ ದೇವರನ್ನ ಹೊಳೆ ಪೂಜೆಗೆ ಕರ್ಕೊಂಡು ಹೋಗ್ತಾರೆ. ಹೊಳೆ ಪೂಜೆ ಮಾಡ್ಕೊಂಡು ಬಂದಮೇಲೆ ಆಗ ನಾವು ಮಂಗಳಾರತಿ ಮಾಡಿಸೋದಕ್ಕೆ ದೇವಸ್ಥಾನಕ್ಕೆ ಹೋಗ್ತೀವಿ. ಕೆಲವೊಂದು ಸಂಪ್ರದಾಯಗಳನ್ನ ನಾವು ಫಾಲೋ ಮಾಡೋದ್ರಿಂದ ಸಂಬಂಧಗಳು ಗಟ್ಟಿಯಾಗತ್ತೆ ಮತ್ತು ಮನಸ್ಸಿಗೆ ತುಂಬಾ ಖುಷಿ ಇರುತ್ತೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತವ್ರ ಮನೆಯಲ್ಲಿ ಕೊಡುವ ಉಡುಗೊರೆಗೆ ತುಂಬಾ ಬೆಲೆ ಇದೆ. ಗೌರಿ ಹಬ್ಬದಲ್ಲಿ ನಮ್ಮನೆಗೇ ಮಡ್ಲಕ್ಕಿ, ಸೀರೆ, ಹಣ್ಣು, ಕಾಯಿ, ಅರಿಶಿನ, ಕುಂಕುಮ ಹೀಗೆ ಬಾಗಿಣದ ಎಲ್ಲ ಸಾಮಾನುಗಳನ್ನು ನಮ್ಮ ಮನೆಗೇ ತಂದು ಕೊಡ್ತಾರೆ. ದೀಪಾವಳಿ ಹಬ್ಬದಲ್ಲಿ ಮಾತ್ರ ಸೀರೆನ ಉಡಿಸಿ ಮಡ್ಲಕ್ಕಿ ಹಾಕಿ ಕಳಿಸೋದು. ಮೊದಲೆಲ್ಲ ಆದರೆ ಸೀರೆ ಉಡಿಸಿ ಮಡ್ಲಕ್ಕಿ ಹಾಕಿದಾಗ ಹೆಣ್ಮಕ್ಳನ್ನ ಒಬ್ಬರನ್ನೇ ಕಳಿಸ್ಬಾರ್ದು ಅಂತ ನಮ್ಮಮ್ಮ ಅವ್ರಿಗೆಲ್ಲ ಕಳಿಸೋದಕ್ಕೆ ಬರ್ತಾಯಿದ್ರು. ಆಗೆಲ್ಲ ಹತ್ರ ಹತ್ರ ಊರುಗಳು ಇರ್ತಾಯಿತ್ತು, ಕಳಿಸ್ತಾಯಿದ್ರು. ಇವಾಗ ನಮ್ಮೂರೆಲ್ಲ ದೂರ ಇರೋದ್ರಿಂದ ಸೀರೆ ಉಡಿಸಿ ನಮ್ಮನ್ನು ಬಸ್ ಹತ್ಸೋವರೆಗೂ ಬಂದು ಕಳಿಸ್ತಾರೆ. ನಮ್ಮಮ್ಮ ಅವ್ರಿಗೆಲ್ಲ ಬಸ್ಸುಗಳು ಇರ್ತಾ ಇರಲಿಲ್ಲ. ಆಗ ನಮ್ಮಮ್ಮ ಅವ್ರಿಗೆ ಸೀರೆ ಉಡಿಸಿ ಗಾಡಿಯಲ್ಲಿ ಕರ್ಕೊಂಡು ಬರ್ತಾಯಿದ್ರು. ಈಗ ಎಷ್ಟು ಬದಲಾವಣೆ ಆಗಿದೆ ಅಲ್ವಾ. ಮೊದಲಾದರೆ ಮಕ್ಕಳು ಒಬ್ಬರೇ ಓಡಾಡ್ತಾ ಇರಲಿಲ್ಲ, ಅಣ್ಣ ಯಾರಾದರೂ ಕರ್ಕೊಂಡು ಹೋಗೋರು, ಮತ್ತೆ ಕರ್ಕೊಂಡು ಬಂದು ಕಳಿಸೋರು.
ಹೆಣ್ಮಕ್ಳು.
ಈಗಾದರೆ ನಾವೆಲ್ಲ ವೆಹಿಕಲಲ್ಲೇ ಹೋಗೋದ್ರಿಂದ ನಾವು ನಾವೇ ಹೋಗೋದು ನಾವೇ ಬರೋದು ಹೀಗೆ ಆಗುತ್ತೆ. ಸೀರೆ ಉಡಿಸಿದಾಗ ಒಂದು ಸೇರು ಅಕ್ಕಿನ ಅಳತೆ ಮಾಡಿ ಮಡ್ಲಕ್ಕಿನ ಹಾಕ್ತಾರೆ. ಬೇರೆ ಟೈಮಲ್ಲಾದರೆ ಸ್ವಲ್ಪ ಅಕ್ಕಿನ ಹಾಕ್ತಾರೆ, ಆದರೆ ಸೀರೆ ಉಡಿಸುವಾಗ ಆ ರೀತಿ ಮಾಡಲ್ಲ. ಮಡ್ಲಿಗೆ ಹಾಕಿರೋ ಅಕ್ಕಿನ ಮತ್ತು ಕೈಯಿಂದನೇ ವಾಪಸ್ ತೆಗಿಬೇಕು, ಅದನ್ನು ಮಡ್ಲಿಂದ ಸುರಿಬಾರ್ದು. ಅದೇ ರೀತಿ ಸ್ವಲ್ಪ ಅಕ್ಕಿನ ತಟ್ಟೆಯಲ್ಲಿ ಹಾಕಿ ವಾಪಸ್ಸು ಇಟ್ಕೋಬೇಕು. ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯಲ್ಲೂ ಇದೇ ರೀತಿ ಸಂಪ್ರದಾಯ ಇದೆಯಾ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಬ್ಬದಲ್ಲಿ ಅಮ್ಮ ನಮ್ಮ ಮನೆಯಲ್ಲೇ ಇದ್ದರು. ಅಮ್ಮನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದರಿಂದ ನಾನು ಮನೆಯಲ್ಲೇ ಬಿಟ್ಟು ನಾನೊಬ್ಬಳೇ ಹಬ್ಬಕ್ಕೆ ಹೋಗಿದ್ದೆ. ಅದರಿಂದ ಅಮ್ಮ ಇಲ್ಲೇ ಇದ್ದರು. ಮಡ್ಲಕ್ಕಿ ಹಾಕಿ ಆದಮೇಲೆ ನಾನು ನಮ್ಮ ತಂದೆ ಮತ್ತು ಅಜ್ಜಿ ಫೋಟೋಕ್ಕೆ ನಮಸ್ಕಾರನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಮಂಗಳಾರತಿ ಮಾಡಿಸ್ಕೊಂಡು ಬಂದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.
ನಮ್ಮನೆಯ ಸಂಪ್ರದಾಯ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. Thank you.